ಬೆಂಗಳೂರಲ್ಲಿ 7.11 ಕೋಟಿ ರೂಪಾಯಿ ದರೋಡೆ ಪ್ರಕರಣದ ವಿಚಾರವಾಗಿ ಇದೀಗ ಇನೋವಾ ಕಾರಿನ ಮೂಲಕ ರಾಬರ್ಸ್ ಎಸ್ಕೇಪ್ ಆಗಿರುವಂಥದ್ದು. ಕೆಆರ್ಪುರ ಮೂಲಕ ಹೋಗಿರುವಂತಹ ದೃಶ್ಯಗಳು ಕೂಡ ಇದೆ. ಬೆಂಗಳೂರಿನಲ್ಲಿ ಆಗಿರುವಂತಹ ದರೋಡೆ ಪ್ರಕರಣ, 7 ಕೋಟಿಗೂ ಅಧಿಕ ಹಣವನ್ನ ದೋಚಿ ಎಸ್ಕೇಪ್ ಆಗಿದ್ದಾರೆ. ಕೆಆರ್ಪುರ ಮೂಲಕ ಎಸ್ಕೇಪ್ ಆಗಿರುವಂತಹ ಗ್ಯಾಂಗ್ ಕಾರಿನ ಸಿಸಿಟಿವಿ ದೃಶ್ಯ ಅಶ್ವವೇಗ ನ್ಯೂಸ್ಗೆ ಲಭ್ಯ ಆಗಿದೆ. ದೊಮಲೂರಿನ ಮಾರ್ಗ ತೆರಳ್ತಾ ಇರುವಂತಹ ಇನೋವಾ ಹಣದ ಸಮೇತ ಎಸ್ಕೇಪ್ ಆಗಿರುವಂತಹ ಖದೀಮರ ಗ್ಯಾಂಗ್ ಇದೀಗ ಎಕ್ಸ್ಕ್ಲೂಸಿವ್ ಆದಂತಹ ದೃಶ್ಯ, ಸಿಸಿಟಿವಿ ಫುಟೇಜಸ್ ನಮ್ಮ ಅಶ್ವವೇಗ ನ್ಯೂಸ್ಗೆ ಲಭ್ಯ ಆಗಿರುವಂಥದ್ದು. ನಿನ್ನೆ ನಡೆದಂತಹ ದರೋಡೆ ಪ್ರಕರಣದ ವಿಚಾರವಾಗಿ ಇದೀಗ ಸಿಗ್ತಾ ಇರುವಂತಹ ಸಿಸಿಟಿವಿ ದೃಶ್ಯ, ಕೆಆರ್ಪುರಂನಿಂದ ಎಸ್ಕೇಪ್ ಆಗಿರುವಂತಹ ದೃಶ್ಯಗಳು ಲಭ್ಯ ಆಗಿದೆ ಅಶ್ವವೇಗ ನ್ಯೂಸ್ಗೆ. ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ ರಾಬರ್ಸ್ ಗ್ಯಾಂಗ್ನ ಕಾರು, ದೊಮ್ಮಲೂರಿನ ಮಾರ್ಗ ತೆರಳ್ತಾ ಇರುವಂತಹ ಇನೋವಾ ಕಾರು, ಹಣದ ಸಮೇತ ಎಸ್ಕೇಪ್ ಆಗಿರುವಂತಹ ಖದೀಮರ ಗ್ಯಾಂಗ್ನ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಹಾಡ ಹಗಲೇ ನಡೆದಿತ್ತು ನಿನ್ನೆ. CMS ಕಂಪನಿಯಿಂದ ATMಗೆ ಹಣವನ್ನ ತೆಗೆದುಕೊಂಡು ಹೋಗ್ತಾ ಇರುವಂತಹ ವಾಹನವನ್ನ ಅಡ್ಡ ಹಾಕಿ ಖದೀಮರು ನಾವು ತಪಾಸಣೆಗೆ ಬಂದಿದ್ದೀವಿ, ಪರಿಶೀಲನೆಗೆ ಬಂದಿದ್ದೀವಿ ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ಆಗಿ ಹಣವನ್ನ ದೋಚಿ ಎಸ್ಕೇಪ್ ಆಗಿರ್ತಾರೆ, ಸಿಬ್ಬಂದಿಯನ್ನ ಅಲ್ಲೇ ಬಿಟ್ಟು. ಸೊ ಇದೀಗ CCTV footages ಲಭ್ಯ ಆಗ್ತಾ ಇದೆ. ಕೆಆರ್ಪುರ ಮೂಲಕ ಎಸ್ಕೇಪ್ ಆಗಿರುವಂತಹ ದೃಶ್ಯಗಳು ನೀವು ಗಮನಿಸ್ತಾ ಇದ್ದೀರಾ. ಇನೋವಾ ಕಾರ್ನಲ್ಲಿ ರಾಬರ್ಸ್ ಗ್ಯಾಂಗ್ನ ಕಾರನ್ನ ನೀವು ನೋಡ್ತಾ ಇರಬಹುದು. ಸೊ ಕೆಆರ್ಪುರಂನಿಂದ ಎಸ್ಕೇಪ್ ಆಗಿರುವಂತಹ ದೃಶ್ಯಗಳು ಇದೀಗ ನಮ್ಮ ಅಶ್ವವೇಗ ನ್ಯೂಸ್ಗೆ ಲಭ್ಯ ಆಗಿರುವಂಥದ್ದು. ಸೊ ತಪಾಸಣೆ ಕೂಡ, ತನಿಖೆ ಕೂಡ ನಡೆಸಲಾಗ್ತಾ ಇದೆ. ಕಂಪ್ಲೀಟ್ ಆಗಿ ಆ ಕಾರು ಎಲ್ಲೆಲ್ಲೆಲ್ಲ ಓಡಾಡಿದೆ ಎಲ್ಲವನ್ನೂ ಕೂಡ ಪೊಲೀಸರು ತನಿಖೆಯನ್ನ ಮಾಡ್ತಿದ್ದಾರೆ. CCTVಗಳನ್ನ ಎಲ್ಲಿಂದ ಹೊರಟು ಆ ಇನೋವಾ ಕಾರು ಎಲ್ಲಿ ಅಡ್ಡ ಹಾಕಿದ್ರು ಮತ್ತೆ ಎಲ್ಲಿಗೆ ಎಕ್ಸಿಟ್ ಆಗಿದೆ, ಕಂಪ್ಲೀಟ್ ಆಗಿ ಪ್ರತಿಯೊಂದು CCTV ಕ್ಯಾಮ್ರಾಗಳನ್ನ ಪರಿಶೀಲನೆ ಮಾಡೋದಕ್ಕೆ ಮುಂದಾಗ್ತಾ ಇರುವಂಥದ್ದು. ಜೊತೆಗೆ ಆ ಸಿಬ್ಬಂದಿ ಮತ್ತೆ ಕಾರು ಚಾಲಕ, ಗನ್ಮ್ಯಾನ್ಸ್ ಎಲ್ಲರನ್ನೂ ಕೂಡ ವಿಚಾರಣೆ ನಡೆಸಿದ್ದಾರೆ ನಿನ್ನೆ. ಒಂದಷ್ಟು CCTV ಕ್ಯಾಮ್ರಾಗಳನ್ನು ಕೂಡ ಪರಿಶೀಲನೆ ಮಾಡಿದಂತಹ ಸಂದರ್ಭದಲ್ಲಿ ಸಿಕ್ಕಿರುವಂಥದ್ದು. ಜೊತೆಗೆ ದೊಮ್ಮಲೂರಿನ ಮಾರ್ಗವಾಗಿ ಕಾರು ಹೋಗ್ತಾ ಇರುವಂತಹ ದೃಶ್ಯಗಳು ಕೂಡ ಲಭ್ಯ ಆಗಿದೆ. ಕೆಆರ್ಪುರದಲ್ಲಿ ಎಸ್ಕೇಪ್ ಆಗಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಲಭ್ಯ ಆಗಿರುವಂಥದ್ದು. ಎಕ್ಸ್ಕ್ಲೂಸಿವ್ ಆದಂತಹ ವಿಡಿಯೋ ಅಶ್ವವೇಗ ನ್ಯೂಸ್ಗೆ ಲಭ್ಯ ಆಗಿದೆ. ನೀವು ಅದನ್ನ ಪರದೆಯ ಮೇಲೆ ಗಮನಿಸ್ತಾ ಇದ್ದೀರಾ. 7.11 ಕೋಟಿ ರೂಪಾಯಿ ದರೋಡೆ ಪ್ರಕರಣದ ವಿಚಾರವಾಗಿ ಇದೀಗ ಸಿಗ್ತಾ ಇರುವಂತಹ ಒಂದಷ್ಟು ಸ್ಫೋಟಕ ಮಾಹಿತಿ. ರಾಬರಿಗೆ ಬಳಸಿದಂತಹ ಇನೋವಾ ಕಾರು ಎಕ್ಸಿಟ್ ಆದಂತಹ ಕಂಪ್ಲೀಟ್ ದೃಶ್ಯಗಳು ಲಭ್ಯ ಆಗಿದೆ ಅಶ್ವವೇಗ ನ್ಯೂಸ್ಗೆ.
ಬೆಂಗಳೂರಿನಲ್ಲಿ 7.11 ಕೋಟಿ ರೂಪಾಯಿ ದರೋಡೆ ಪ್ರಕರಣದ ವಿಚಾರವಾಗಿ ಇದೀಗ ಸಿಎಂಎಸ್ ವಾಹನವನ್ನ ಹಿಂಬಾಲಿಸಿದಂತಹ ಇನೋವಾ ಕಾರು ಬ್ಯಾಂಕ್ನಿಂದ 4 ಕಿಲೋಮೀಟರ್ ದೂರದಲ್ಲಿ ನಡೆದಿದೆ ಕೃತ್ಯ. ಹಣ ತುಂಬಿಸಿಕೊಂಡು ಹೊರಟಿರ್ತಾರೆ ಸಿಎಂಎಸ್ ವಾಹನ. Ramakrishna Math signal, Jayanagar 4th block, Ashoka pillar ಮಾರ್ಗವಾಗಿ ಸಿದ್ದಾಪುರ ರೋಡ್ ಮಾರ್ಗವಾಗಿ ತೆರಳಿರ್ತಾರೆ. ಲಾಲ್ಬಾಗ್ ವೆಸ್ಟ್ ಗೇಟ್ ಬಳಿ ಚಲಿಸ್ತಾ ಇದ್ದಂತಹ ಕಾರ್ ಇದಾಗಿರುತ್ತೆ. ಅಶೋಕ ಪಿಲ್ಲರ್ ಬಳಿ ಕಾರನ್ನ ಅಡ್ಡ ಹಾಕಿ ದರೋಡೆಯನ್ನ ಮಾಡಲಾಗಿದೆ. ಪಕ್ಕಾ ಪ್ಲಾನ್ ಮಾಡಿಯೇ ಹಿಂಬಾಲಿಸಿದ ಗ್ಯಾಂಗ್. ಅಲ್ಲಿ ಅಡ್ಡ ಹಾಕಬೇಕಾ, ಎಲ್ಲಿ ದರೋಡೆ ಮಾಡಬೇಕು, ಹೇಗೆ ಎಸ್ಕೇಪ್ ಆಗಬೇಕು ಅಂತ ಹೇಳ್ಬಿಟ್ಟು ಮೊದಲೇ ಪ್ರೀ ಪ್ಲಾನ್ ಅನ್ನ ಮಾಡಿರ್ತಾರೆ. ಇದೀಗ ಕಂಪ್ಲೀಟ್ ಆದಂತಹ, ಅಂದರೆ ಅವ್ರು ಎಲ್ಲೆಲ್ಲ ಓಡಾಡಿದ್ರು, ಹೇಗೆಲ್ಲ ಪ್ರೀ ಪ್ಲಾನ್ ಮಾಡಿದ್ರು, ಬ್ಯಾಂಕ್ನಿಂದ 4 ಕಿಲೋಮೀಟರ್ ದೂರದಲ್ಲಷ್ಟೇ ನಡೆದಿದೆ ಈ ಒಂದು ಕೃತ್ಯ. ಹಣವನ್ನು ತುಂಬಿಸ್ಕೊಂಡು ಹೊರಟಿದಂತಹ ಸಿಎಂಎಸ್ ವಾಹನ ಅಶೋಕ ಪಿಲ್ಲರ್ ಮಾರ್ಗವಾಗಿ ಸಿದ್ದಾಪುರ ರೋಡ್ನಲ್ಲಿ ಹೋಗಿರುವಂಥದ್ದು. ಹಣವಿರುವಂತಹ ಕಾರನ್ನು ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ. ಆ 4 ಕಿಲೋಮೀಟರ್ ದೂರ ಇದೆ ಅಷ್ಟೇ ಬ್ಯಾಂಕ್, ಅಲ್ಲಿ ನಡೆಸಿರುವಂತಹ ಕೃತ್ಯ. ಅಶೋಕ ಪಿಲ್ಲರ್ ಬಳಿ ಕಾರನ್ನ ಅಡ್ಡ ಹಾಕಿ ದರೋಡೆಯನ್ನ ಮಾಡಲಾಗಿದೆ. ಇವಾಗ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಅರುಣ್ ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಅರುಣ್, ಬ್ಯಾಂಕ್ಗೆ 4 ಕಿಲೋಮೀಟರ್ಸ್ ಅಷ್ಟೇ ದೂರ ಇರುತ್ತೆ. ಸೊ ಅಲ್ಲಿ ಕಾರನ್ನ ಅಡ್ಡ ಹಾಕಿ ದರೋಡೆಯನ್ನ ಮಾಡೋದಕ್ಕೆ ಮುಂದಾಗಿರುವಂಥದ್ದು ಪಕ್ಕಾ ಪ್ರೀ ಪ್ಲಾನ್ ಅಂತ ಹೇಳಲಾಗ್ತಾ ಇದೆ. ಸೊ ಆ ದರೋಡೆಕೋರರ ಬಗ್ಗೆ ಆಗಿರ್ಬೋದು, ಹಾಗೆ ಇನೋವಾ ಕಾರ್ನ ಮೂಲ ಮಾಲೀಕರ ಆಗಿರ್ಬೋದು, ಏನಾದರೂ ತನಿಖೆಯ ಸಂದರ್ಭದಲ್ಲಿ, ವಿಚಾರಣೆ ಸಂದರ್ಭದಲ್ಲಿ ಸ್ಫೋಟಕ ಅಂಶಗಳು, ಮಾಹಿತಿಗಳು ಹೊರಬಿದ್ದಿದೆಯಾ ಅರುಣ್?
ಏನು ನಿನ್ನೆ ಮಧ್ಯಾಹ್ನ ನಡೆದಂತಹ ಏನು 7 ಕೋಟಿ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ತೀವ್ರವಾಗಿ ಪೊಲೀಸರು ತನಿಖೆಯನ್ನ ಮಾಡ್ತಾ ಇರುವಂತದ್ದು. ಅದರಲ್ಲೂ ಸಹ ಖುದ್ದು DCP ಇರ್ಬೋದು ಮತ್ತೆ ಜಾಯಿಂಟ್ ಕಮಿಷನರ್ ವಂಶಿಕೃಷ್ಣ ಇರ್ಬೋದು, ಅವರು ಸಹ ಒಂದು ಸಿದ್ದಾಪುರ ಪೊಲೀಸ್ ಠಾಣೆಗೆ ಬಂದು ಯಾರು ನಿನ್ನೆ ವಾಹನದ ಚಾಲಕ ಇರ್ಬೋದು ಮತ್ತೆ ಗನ್ಮ್ಯಾನ್ ಇರ್ಬೋದು ಮತ್ತೆ ಕಸ್ಟೋಡಿಯನ್ ಯಾರಿದ್ದಾರೆ ನಾಲ್ವರನ್ನ ತೀವ್ರವಾಗಿ ವಿಚಾರಣೆಯನ್ನ ಮಾಡ್ತಾ ಇರುವಂತದ್ದು. ಯಾಕಂದ್ರೆ ನಿನ್ನೆ JP ನಗರದಲ್ಲಿ ನಡೆದಂತ ಅಲ್ಲಿಂದ ಏನು ಅಶೋಕ ಪಿಲ್ಲರ್ ಮಾರ್ಗವಾಗಿ ಬಂದಂತ ಸಂದರ್ಭದಲ್ಲಿ ಕೇವಲ 4 ಕಿಲೋಮೀಟರ್ ದೂರದಲ್ಲೇ ಈ ಒಂದು ಅಟ್ಯಾಕ್ ಅನ್ನ ಆಗಿರುವಂತದ್ದು. ಮತ್ತೆ ಅಲ್ಲಿಂದ ನಂತರ ಏನು ಮಡಿವಾಳದ ಮತ್ತೆ ಡೈರಿ ಸರ್ಕಲ್ ಫ್ಲೈಓವರ್ ಮೇಲೆ ಗಾಡಿಯನ್ನ ಬಿಟ್ಟು ಅಲ್ಲಿಂದ ಹಣವನ್ನ ಇನೋವಾ ಕಾರ್ಗೆ ಎಕ್ಸ್ಚೇಂಜ್ ಮಾಡ್ಕೊಂಡು ಅಲ್ಲಿಂದ ಎಸ್ಕೇಪ್ ಆಗಿರುವಂತದ್ದು. ನಂತರ ಹೋಗ್ತಾ ಹೋಗ್ತಾ ಮಾರ್ಗದಲ್ಲಿ ಇದೇ ಬೇರೆ ರೀತಿಯ ಕಾರ್ಗಳನ್ನ ಬಳಸ್ಕೊಂಡಿರುವಂತದ್ದು. ಒಂದು ಕಡೆ ಇನೋವಾ ಕಾರನ್ನ ಬಳಸಿರುವಂತದ್ದು, ಮತ್ತೊಂದು ಕಡೆ ಜೆನ್ ಕಾರನ್ನ ಬಳಸಿರುವಂತದ್ದು. ಈ ರೀತಿ ಅವರು ಒಂದೇ ಕಾರ್ನಲ್ಲಿ ಟ್ರಾವೆಲ್ ಮಾಡಿಲ್ಲ. ಯಾಕಂದ್ರೆ ಒಂದೇ ಕಾರ್ನಲ್ಲಿ ಟ್ರಾವೆಲ್ ಮಾಡಿದ್ರೆ ಸಿಕ್ಕಿ ಬೀಳುವ ಒಂದು ಭಯದಿಂದ ಪದೇ ಪದೇ ಅವರು ಕಾರ್ಗಳನ್ನ ಬದಲಾವಣೆ ಮಾಡ್ಕೊಂಡು ಹೋಗ್ತಾ ಇರುವಂತದ್ದು. ಈಗ ಸದ್ಯಕ್ಕೆ ಏನು ಅವರು ಕರ್ನಾಟಕದ ಬಾರ್ಡರ್ ಅನ್ನ ಬಿಟ್ಟು ಬೇರೆ ಕಡೆ ತೆರಳಿರುವಂತಹ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಮತ್ತೆ ಇವತ್ತು ಬೆಳಗ್ಗೆನೂ ಸಹ ಕೆಲವೇ ಬೇರೆ ಬೇರೆ ಯಾರು CMS ವಾಹನಗಳು ಯಾರಿರುತ್ತೆ ಆ ಒಂದು ವಾಹನಗಳ ಬೇರೆ ಬೇರೆ ಮಾಲೀಕ ಅಂದ್ರೆ ಗನ್ಮ್ಯಾನ್ಗಳು ಮತ್ತೆ ಡ್ರೈವರ್ಗಳನ್ನ ಕರೆಸಿ ಇವರ ಬಗ್ಗೆ ಸಹ ಈಗ ಪೊಲೀಸ್ ಠಾಣೆಯಲ್ಲಿ ವಿಚಾರಣೆ ಮಾಡ್ತಾ ಇರುವಂತದ್ದು. ಅಂದ್ರೆ ಹಣವನ್ನ ಯಾವ ರೀತಿ ಇವರು ಪ್ಲಾನ್ ಅನ್ನ ಮಾಡಿದ್ರು, ಮತ್ತೆ ಇವರು ಪಕ್ಕಾ ಪ್ಲಾನ್ ಮಾಡ್ಕೊಂಡು ಈ ರೀತಿ ಫಾಲೋ ಮಾಡ್ಕೊ ಬಂದಿದ್ದಾರಾ ಅಥವಾ ಏನೋ ರ್ಯಾಂಡಮ್ ಆಗಿ ಬಂದಿದ್ದಾರಾ ಏನೋ ಅನ್ನೋದ್ರ ಬಗ್ಗೆನೂ ಸಹ ಪೊಲೀಸರು ತನಿಖೆಯನ್ನ ಮಾಡ್ತಾ ಇರುವಂತದ್ದು. ಯಾಕಂದ್ರೆ ಈಗಾಗಲೇ JP ನಗರದ ಏನು HDFC bank ಇಂದ ಹಿಡಿದು ಮತ್ತೆ ಕೆಆರ್ಪುರಂ ಟೋಲ್ ವರ್ಗೂ ಸಹ ಎಲ್ಲಾ CCTVಗಳನ್ನ ಪೊಲೀಸರು ಚೆಕ್ ಮಾಡ್ತಾ ಇರುವಂತದ್ದು. ಎಲ್ಲೂ ಸಹ ಆರೋಪಿಗಳು ಯಾವುದೇ ರೀತಿಯಾದಂತಹ ಒಂದು ಗೊಂದಲಕ್ಕೀಡಾಗಿಲ್ಲ. ಆದ್ರೆ ಅವರು ಪಕ್ಕಾ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಅದಕ್ಕೂ ಮುಂಚೆನೆ ರೆಕ್ಕೆಯನ್ನ ಸಹ ಮಾಡಿರೋದು ಸಹ ಪೊಲೀಸ್ ತನಿಖೆಯಲ್ಲಿ ಗೊತ್ತಾಗಿರುವಂತದ್ದು. ಹಾಗಾಗಿ ಇವತ್ತು ಸಂಜೆ ಒಳಗೆ ಆರೋಪಿಗಳನ್ನ ಬಂಧನ ಮಾಡ್ತೀವಿ ಅಂತ ಹಿರಿಯ ಪೊಲೀಸ್ ಅಧಿಕಾರಿಗಳು ಹೇಳ್ತಾ ಇರುವಂತದ್ದು. ಯಾಕಂದ್ರೆ ಈಗಾಗಲೇ ಕೆಲವೊಂದಷ್ಟು ಆರೋಪಿಗಳು ಯಾರು ಈ ಒಂದು ಮಾಡಿದ್ರೆ ಅವರ ಹೆಸರುಗಳು ಮತ್ತೆ ಅವರ ಗುರುತು ಸಿಕ್ಕಿದೆ. ಆದ್ರೆ ಅವರನ್ನ ಟ್ರ್ಯಾಕ್ ಮಾಡಬೇಕಾಗುತ್ತೆ. ಆ ಟ್ರ್ಯಾಕಿಂಗ್ ಅವರು ಮಾಡಕ್ಕೆ ಮೊಬೈಲ್ಗಳು ಸ್ವಿಚ್ ಆಫ್ ಆಗಿರುವಂತದ್ದು, ಮತ್ತೆ ಅವ್ರಿಗೆ ಯಾವುದೇ ರೀತಿಯಂತ ಕಮ್ಯುನಿಕೇಶನ್ ಸಂಪರ್ಕ ಸಿಗ್ತಿಲ್ಲ. ಆದ್ರೆ ಆರೋಪಿಗಳು ಇವರೇ ಅಂತ ಈಗಾಗಲೇ ಗೊತ್ತಾಗಿದೆ. ಅಂದ್ರೆ ಅವರನ್ನ ಹಿಡಿಬೇಕಾಗುತ್ತೆ ಅಷ್ಟೇ ಮಾತ್ರ ಈಗ ಪೊಲೀಸರಿಗೆ ಇರೋದು. ಯಾಕಂದ್ರೆ ಈಗಾಗಲೇ ಮೇಲ್ನೋಟಕ್ಕೆ ಗೊತ್ತಾಗಿದೆ. ಯಾಕಂದ್ರೆ ಪೊಲೀಸರು ಇವರನ್ನ ವಿಚಾರಣೆ ಮಾಡುವಂತ ಸಂದರ್ಭದಲ್ಲಿ ಒಂದಷ್ಟು ಮಾಹಿತಿ ಗೊತ್ತಾಗಿರೋದು, ಯಾವ ರೀತಿ ಪ್ಲಾನ್ ಅನ್ನ ಮಾಡಿದ್ರು ಮತ್ತೆ ಯಾವ ರೀತಿ ಎಕ್ಸಿಕ್ಯೂಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಅವ್ರಿಗೆ ಪಕ್ಕ ಪ್ಲಾನ್ ಅನ್ನ ಇಟ್ಕೊಂಡು ಮಾಡಿರೋದು. ಹಾಗಾಗಿ ಪೊಲೀಸರಿಗೆ ಯಾರು ಆರೋಪಿಗಳು ಅನ್ನೋದು ಗೊತ್ತಾಗಿದೆ. ಆದ್ರೆ ಅವರನ್ನ ಇನ್ನೇನು ಹಿಡಿಬೇಕಾಗಿರುವಂತದ್ದು ಮಾತ್ರ ಕೆಲಸ ಬಾಕಿ ಇರುವಂತದ್ದು. Roja.
All right, thank you Arun ತಮ್ಮೆಲ್ಲ ಡೀಟೇಲ್ಸ್ಗಾಗಿ.